ಮುಂದುವರಿದ ಭಾಗ. ಅವನು ಆ ಮ್ಯಾಕ್ಬುಕ್ಕನ್ನು ನೆಲಕ್ಕೆ ಬಿಸಾಡಿದಾಗ ಅದಿತಿ ಬೇಗನೆ ತನ್ನ ತೋಳುಗಳನ್ನು ಅವನ ಕುತ್ತಿಗೆಗೆ ಸುತ್ತಿಕೊಂಡಳು. ಅಭಿನವನ ಕೋಪದ ಮುಖವನ್ನು ನೋಡಿ ಅವಳು ನಡುಗಿದಳು. ಅಭಿನವನ ಕೋಪವು ತಾರಕಕ್ಕೇರಿತ್ತು. ಅವನು ತನ್ನ ಬೇಬಿ ಡಾಲ್ನೊಂದಿಗೆ ಮಾತ್ರ ಬದುಕಲು ಬಯಸಿದ್ದನು. ಆದರೆ ಮತ್ತೆ ಮತ್ತೆ ಯಾವುದೋ ಒಂದು ಅಡ್ಡಿ ಬರುತ್ತಿತ್ತು. ವ್ಯಾಪಾರದಲ್ಲಿ ಅವನಿಗೆ ಅನೇಕ ಎದುರಾಳಿಗಳಿದ್ದರು ಮತ್ತು ಅವನೊಂದಿಗೆ ವೈರತ್ವವನ್ನು ಕಟ್ಟಿಕೊಳ್ಳುವ ಮೂಲಕ ತನ್ನ ಆಪ್ತಮಿತ್ರ ಯಾರೋ ಮೃತ್ಯುಗೆ ಆಹ್ವಾನ ನೀಡುತ್ತಿದ್ದಾನೆ. ಯಾರೋ ಒಬ್ಬರು ಅವನ ಕಾರ್ಖಾನೆಗೆ ಬೆಂಕಿ ಹಚ್ಚಿದ್ದರು. ಇದರಿಂದ ಕೋಟಿಗಟ್ಟಲೆ ನಷ್ಟ ಮಾತ್ರವಲ್ಲ, ನೂರಾರು ಜನರು ಸತ್ತಿದ್ದರು. ಈಗ ಉಳಿದ ಕಾರ್ಮಿಕರು ಮತ್ತು ಅವರ ಕುಟುಂಬದವರು ಅವನ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದರು. ಇದರಿಂದಾಗಿ ಅವನು ತನ್ನ ಬೇಬಿಡಾಲ್ ಅನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಬೇಕಾಯಿತು. ನೀನು ಮನೆಗೆ ಹೋಗು, ನಾನು ಈಗ ಬರುತ್ತೇನೆ ಎಂದು ಅಭಿನವ್ ಹೇಳಿದಾಗ ಅದಿತಿ ಅವನಿಂದ ದೂರವಾದಳು. ಅವನ ಕೋಪವನ್ನು ನೋಡಿ ಅವಳಿಗೆ ಏನನ್ನು ಹೇಳಲು ಧೈರ್ಯವಿರಲಿಲ್ಲ. ಅವಳು ಸುಮ್ಮನೆ ತನ್ನ ಜಾಗದಿಂದ ಎದ್ದು ಕ್ಯಾಬಿನ್ನಿಂದ ಹೊರಗೆ ಹೊರಟಳು. ಡಿಕ್ಕಿಯಲ್ಲಿ ಅಡಗಿಕೊಂಡು ಬಂದಂತೆ ಹೋಗುವ ಬಗ್ಗೆ ಯೋಚಿಸಬೇಡ ಎಂದು ಅಭಿನವ್ ಹೇಳಿದಾಗ ಅದಿತಿ ತಿರುಗಿ ಅವನತ್ತ ನೋಡಿದಳು. ಅವಳು ನಿಜವಾಗಿಯೂ ಇಂದು ಅಭಿನವನ ಕಾರಿನ ಡಿಕ್ಕಿಯಲ್ಲಿ ಅಡಗಿ ಬಂದಿದ್ದಳು. ಅಭಿನವನ ಕಠಿಣ ಮುಖವನ್ನು ನೋಡಿ ಅವಳು ಏನನ್ನೂ ಹೇಳಲಾಗದೆ ತಲೆ ಅಲ್ಲಾಡಿಸಿ ಹೊರಟು ಹೋದಳು. ಅಭಿನವ್ ಕೂಡ ಕೋಪದಿಂದ ತನ್ನ ಜಾಗದಿಂದ ಎದ್ದು ಆಫೀಸಿನಿಂದ ಹೊರಗೆ ಬಂದು ಕಾರಿನಲ್ಲಿ ಕುಳಿತುಕೊಂಡು ಅಲ್ಲಿಂದ ಹೊರಟು ಹೋದನು. ಅವನು ನೇರವಾಗಿ ಕಾರ್ಖಾನೆಗೆ ಹೋದನು. ಅಲ್ಲಿ ಬೆಂಕಿ ಹೇಗೆ ಹತ್ತಿದೆ ಎಂದು ತನಿಖೆ ನಡೆಯುತ್ತಿತ್ತು. ಅಭಿನವ್ ತಾನೇ ಬೆಂಕಿ ಹಚ್ಚಿಸಿದ್ದಾನೆ ಎಂದು ಸಂಶಯವಿತ್ತು. ಆದರೆ ಅದಕ್ಕೆ ಯಾವುದೇ ಪುರಾವೆ ಸಿಗಲಿಲ್ಲ. ಅಷ್ಟೇ ಅಲ್ಲ, ಈಗ ಪ್ರತಿಭಟಿಸುತ್ತಿದ್ದ ಎಲ್ಲ ಕಾರ್ಮಿಕರು ಮತ್ತು ಅವರ ಕುಟುಂಬದವರು ಕೂಡ ಅಲ್ಲಿಂದ ಹೊರಟು ಹೋಗಿದ್ದರು. ಏಕೆಂದರೆ ಎಲ್ಲರ ಬಾಯಿಯನ್ನು ಹಣದಿಂದ ಮುಚ್ಚಲಾಗಿತ್ತು. ಅಭಿನವಕ್ಕೆ ಪ್ರತಿಯೊಬ್ಬರ ಯೋಗ್ಯತೆ ತುಂಬ ಚೆನ್ನಾಗಿ ತಿಳಿದಿತ್ತು ಮತ್ತು ಖರೀದಿಸುವ ವಿಷಯ ಬಂದಾಗ ಅವನು ಮನುಷ್ಯರ ಬೆಲೆಯನ್ನು ಅವರ ಯೋಗ್ಯತೆಗಿಂತ ಹೆಚ್ಚಾಗಿ ಇಡುತ್ತಿದ್ದನು. ಇದರಿಂದ ಬೇರೆ ಯಾರಿಗೂ ಅವರನ್ನು ಖರೀದಿಸುವ ಯೋಗ್ಯತೆ ಇರುತ್ತಿರಲಿಲ್ಲ. ಎಲ್ಲವನ್ನು ಮುಗಿಸಿಕೊಂಡು ಅಭಿನವ್ ಮನೆಗೆ ಹೊರಟನು. ವ್ಯಾಪಾರದಲ್ಲಿ ಹತ್ತಿದ್ದ ಬೆಂಕಿಯನ್ನು ಅವನು ತಣ್ಣಗೆ ಮಾಡಿದ್ದನು ಮತ್ತು ಈಗ ಅವನ ಬೇಬಿಡಾಲ್ನಲ್ಲಿ ತನ್ನ ಪ್ರೀತಿಯಿಂದ ಅಭಿನವ್ ಅವರೇ ಎಂಬ ಭಾವನೆಯನ್ನು ಮೂಡಿಸುವ ಸರದಿ. ಆದರೆ ಅವನು ಬಾಗಿಲು ತೆರೆದು ಕೋಣೆಯೊಳಗೆ ಬಂದಾಗ ಅವನ ಕಣ್ಣುಗಳು ಎದುರಿಗೆ ಹಾಸಿಗೆಯ ಮೇಲೆ ಆರಾಮವಾಗಿ ಮಲಗಿದ್ದ ಅದಿತಿಯ ಮೇಲೆ ಬಿದ್ದವು. ಬಹುಶಃ ಅವಳು ಅವನಿಗೆ ಕಾಯುತ್ತಾ ಕಾಯುತ್ತಾ ಮಲಗಿಬಿಟ್ಟಿದ್ದಳು. ಅವನು ನಿಧಾನವಾಗಿ ಅವಳ ಕಡೆಗೆ ಬಂದು ಅವಳ ಮುಖವನ್ನು ನೋಡಿದನು. ಅವಳನ್ನು ನೋಡಿದರೆ ಅವಳು ಗಾಢ ನಿದ್ರೆಯಲ್ಲಿರುವಂತೆ ತೋರುತ್ತಿತ್ತು. ಅವಳು ಮಲಗಿರುವುದನ್ನು ನೋಡಿ ಅಭಿನವ್ ಕೂಡ ತನ್ನ ಬಟ್ಟೆಗಳನ್ನು ತೆಗೆಯಲು ಪ್ರಾರಂಭಿಸಿದನು. ಈಗ ಅವನು ಕೇವಲ ಶಾರ್ಟ್ನಲ್ಲಿ ಇದ್ದನು. ಅವನು ಹಾಸಿಗೆಗೆ ಬಂದು ಅದಿತಿಯ ಪಕ್ಕದಲ್ಲಿ ಮಲಗಿದನು. ಆದರೆ ಇದ್ದಕ್ಕಿದ್ದಂತೆ ಅವನ ಹೃದಯ ಬಡಿತ ಹೆಚ್ಚಾಯಿತು. ಏಕೆಂದರೆ ಮಲಗಿದ್ದ ಅದಿತಿ ಇದ್ದಕ್ಕಿದ್ದಂತೆ ಅವನ ಮೇಲೆ ಬಂದು ಮಲಗಿದಳು. ಅಭಿನವ್ ತುಂಬ ಆಶ್ಚರ್ಯಚಕಿತನಾದನು. ಏಕೆಂದರೆ ಅವನಿಗೆ ಅದಿತಿ ಮಲಗಿದ್ದಾಳೆ ಎಂದು ಅನಿಸಿತ್ತು. ಆದರೆ ಅದಿತಿ ಎಚ್ಚರವಾಗಿದ್ದಳು ಮತ್ತು ನಿದ್ರಿಸಿದಂತೆ ನಟಿಸಿದ್ದಳು.
ಅವನ ಬೇಬಿ ಡಾಲ್ನ ಮುಗ್ಧತೆ ಅವನಿಗೆ ತುಂಬ ಪ್ರಿಯವಾಗಿತ್ತು. ಆದರೆ ಅವಳ ಈ ತಂತ್ರಗಳು ಅವನಿಗೆ ತುಂಬ ಇಷ್ಟವಾಗುತ್ತಿದ್ದವು. ಬಂದೆಯ ನೀನು? ನಿನಗೆ ನನಗಾಗಿ ಸಮಯ ಸಿಕ್ಕಿತಾ? ನೀನು ಬರಲೇ ಇಲ್ಲ ಎಂದು ನಾನು ಯೋಚಿಸುತ್ತಿದ್ದೆ. ಆದರೆ ನೀನು ಬಂದೆ. ನನ್ನ ಅದೃಷ್ಟ ಎಷ್ಟು ಚೆನ್ನಾಗಿದೆ, ನೀನು ನನ್ನ ಬಳಿಗೆ ಹಿಂತಿರುಗಿ ಬಂದೆ ಎಂದು ಅದಿತಿ ವ್ಯಂಗ್ಯವಾಗಿ ಹೇಳಿದಾಗ ಅಭಿನವ್ ಆಶ್ಚರ್ಯದಿಂದ ಅವಳನ್ನು ನೋಡುತ್ತಿದ್ದನು. ಅವನ ಬೇಬಿ ಡಾಲ್ ನಿಜವಾಗಿಯೂ ಎಷ್ಟು ನಾಟಕ ಮಾಡಲು ಕಲಿತಿದ್ದಾಳೆ. ಅರೆ, ತಪ್ಪುಗಳನ್ನು ಮಾಡುತ್ತೀಯ ಮತ್ತು ಸಾರಿ ಕೂಡ ಹೇಳುವುದಿಲ್ಲ. ಹೋಗು, ನನಗೆ ನಿನ್ನೊಂದಿಗೆ ಯಾವುದೇ ಮಾತನಾಡುವ ಆಸಕ್ತಿ ಇಲ್ಲ ಎಂದು ಅದಿತಿ ಹೇಳಿ ಅವನ ಮೇಲಿನಿಂದ ಇಳಿದಳು. ತಕ್ಷಣವೇ ಅಭಿನವ್ ತಾನೇ ಅವಳ ಮೇಲೆ ಹೋದನು. ಅದಿತಿ ಮುಖ ಕಿವುಚಿಕೊಂಡು ಅವನತ್ತ ನೋಡಿ ಹೇಳಿದಳು, ಎಷ್ಟು ಬೇಕಾದರೂ ಮನವೊಲಿಸಲು ಪ್ರಯತ್ನಿಸು, ಆದರೆ ನಾನು ಒಪ್ಪುವುದಿಲ್ಲ. ಆದರೆ ನಾನು ನಿನ್ನನ್ನು ಮನವೊಲಿಸುತ್ತಿಲ್ಲ ಎಂದು ಅಭಿನವ್ ಹೇಳಿದಾಗ ಅದಿತಿಯ ಮುಖ ಇನ್ನಷ್ಟು ಗಂಭೀರವಾಯಿತು. ಅವಳಿಗೆ ಅಭಿನವನ ಮುಖವನ್ನು ಕಚ್ಚಬೇಕೆಂದು ಅನಿಸುತ್ತಿತ್ತು. ಆದರೆ ಅವಳು ಕೇವಲ ಮುಖ ತಿರುಗಿಸಿ ಮಲಗಿದಳು. ಅಭಿನವ್ ನಿಧಾನವಾಗಿ ಅವಳ ಕುತ್ತಿಗೆಯ ಬಳಿಗೆ ಬಂದು ತನ್ನ ತುಟಿಗಳನ್ನು ತಂದು, ಕ್ಷಮಿಸು, ನಾನು ಸ್ವಲ್ಪ ಬ್ಯುಸಿ ಇದ್ದೆ ಎಂದನು. ಹೋಗು, ಈಗಲೂ ಬ್ಯುಸಿಯಾಗಿರು, ನನಗೆ ನಿನ್ನೊಂದಿಗೆ ಯಾವುದೇ ಮಾತನಾಡುವ ಆಸಕ್ತಿ ಇಲ್ಲ ಎಂದು ಅದಿತಿ ಮುಖ ತಿರುಗಿಸಿ ಹೇಳಿದಾಗ ಅಭಿನವನ ತುಟಿಗಳ ಮೇಲೆ ಸಣ್ಣ ನಗು ಮೂಡಿತು. ಅವನು ತನ್ನ ತುಟಿಗಳನ್ನು ಅದಿತಿಯ ಕುತ್ತಿಗೆಯ ಮೇಲೆ ಇರಿಸಿ ನಂತರ ಅವಳ ಕಣ್ಣುಗಳಲ್ಲಿ ನೋಡುತ್ತಾ, ಇಂದಿನ ನಂತರ ನಾನು ಇಂತಹ ತಪ್ಪು ಮಾಡುವುದಿಲ್ಲ ಎಂದನು. ಇಂದಿನ ನಂತರ ನಾನು ನಿನಗೆ ತಪ್ಪು ಮಾಡುವ ಅವಕಾಶವನ್ನೇ ನೀಡುವುದಿಲ್ಲ, ಏಕೆಂದರೆ ನಾನು ನಿನ್ನೊಂದಿಗೆ ಯಾವುದೇ ಮಾತು ಮಾತನಾಡುವುದಿಲ್ಲ ಎಂದು ಅದಿತಿ ಕೂಡ ಹೇಳಿ ಅವನ ಕಣ್ಣುಗಳಲ್ಲಿ ನೋಡಿದಳು. ಆದರೆ ನೀನು ನನ್ನೊಂದಿಗೆ ಮಾತನಾಡದಿದ್ದರೆ ನನ್ನ ಮನಸ್ಸು ಬೇರೆ ಕಡೆ ಇರುತ್ತದೆ. ನಾನು ಇಲ್ಲದೆ ನಿನ್ನ ಮನಸ್ಸು ಇರುತ್ತದೆಯೇ ಎಂದು ಅಭಿನವ್ ಕೇಳಿದಾಗ ಅದಿತಿ ಅವನನ್ನೇ ನೋಡುತ್ತಿದ್ದಳು. ನಿಜವಾಗಿಯೂ ಅಭಿನವ್ ಅವಳ ಬಳಿ ಇಲ್ಲದಿದ್ದಾಗ ಅವಳಿಗೆ ಸ್ವಲ್ಪವೂ ಮನಸ್ಸು ಇರುತ್ತಿರಲಿಲ್ಲ. ಆದರೂ ಅವಳು ಅವನನ್ನು ತನ್ನ ಅಂಗರಕ್ಷಕ ಎಂದು ಭಾವಿಸುತ್ತಿದ್ದಳು. ಆದರೆ ಸದ್ಯಕ್ಕೆ ಅವಳಿಗೆ ತನ್ನೊಂದಿಗೆ ಯಾಕೆ ಹೀಗಾಗುತ್ತಿದೆ ಎಂದು ಗೊತ್ತಿರಲಿಲ್ಲ. ಅವಳು ಅಭಿನವನ್ನು ಅತಿಯಾಗಿ ಪ್ರೀತಿಸುತ್ತಿದ್ದಳು. ಕೇವಲ ಮನಸ್ಸಿನಲ್ಲಿ ಅವನ ಚಿತ್ರ ಮಸುಕಾಗಿತ್ತು. ಆದರೆ ಭಾವನೆಗಳು ಇನ್ನೂ ಅದೇ ಇದ್ದವು. ಹೇಳು, ನೀನು ನಾನಿಲ್ಲದೆ ಇರುತ್ತೀಯಾ ಎಂದು ಅಭಿನವ್ ಮತ್ತೆ ಕೇಳಿದಾಗ ಅದಿತಿ ತನ್ನ ತಲೆಯನ್ನು ಇಲ್ಲ ಎಂದು ಅಲ್ಲಾಡಿಸಿದಳು. ಹಾಗಾದರೆ ಈಗ ನನ್ನನ್ನು ಕ್ಷಮಿಸುವುದಿಲ್ಲವೇ ಎಂದು ಕೇಳಿದನು. ಕ್ಷಮಿಸುತ್ತೇನೆ, ಆದರೆ ಅದಕ್ಕಿಂತ ಮೊದಲು ನಾನು ನಿನಗೆ ಒಂದು ಶಿಕ್ಷೆ ನೀಡುತ್ತೇನೆ. ಶಿಕ್ಷೆಯ ಮಾತನ್ನು ಕೇಳಿ ಅಭಿನವ್ ನಗುತ್ತಾ, ನಿನ್ನ ಯಾವುದೇ ಶಿಕ್ಷೆ ನನಗೆ ಒಪ್ಪಿಗೆ ಇದೆ ಎಂದನು. ಅವನ ಮಾತನ್ನು ಕೇಳಿ ಅದಿತಿ ಮುಗುಳ್ನಕ್ಕು ಯೋಚಿಸು ಎಂದಳು. ಯೋಚಿಸುವ ಅಗತ್ಯವಿಲ್ಲ, ಏಕೆಂದರೆ ನಿನ್ನ ಸಂಬಂಧಿಸಿದ ವಿಷಯಗಳಲ್ಲಿ ನಾನು ಬುದ್ಧಿಯನ್ನು ಉಪಯೋಗಿಸುವುದಿಲ್ಲ ಎಂದು ಅಭಿನವ್ ಹೇಳಿದಾಗ ತಕ್ಷಣವೇ ಅದಿತಿ ಅವನ ಕಣ್ಣುಗಳ ಮುಂದೆ ಒಂದು ಚಾಕೊಲೇಟ್ ಇರಿಸಿದಳು. ಅಭಿನವ್ ಒಂದು ಕ್ಷಣಕ್ಕೆ ಆಶ್ಚರ್ಯಚಕಿತನಾದನು. ಈ ಚಾಕೊಲೇಟ್ ಅವನಿಗೆ ಶಿಕ್ಷೆಯಾಗಿ ಹೇಗೆ ಇರಲು ಸಾಧ್ಯ? ಆದರೆ ನಿಧಾನವಾಗಿ ಅವನ ಮುಖದ ಮೇಲೆ ನಗು ಮೂಡಲು ಪ್ರಾರಂಭಿಸಿತು. ಅವನಿಗೆ ತಾನು ಅದಿತಿಗೂ ಇದೇ ರೀತಿಯ ಶಿಕ್ಷೆ ನೀಡಿದ ಸಮಯ ನೆನಪಾಯಿತು. ನಿಜವಾಗಿಯೂ ಅವನ ಹುಡುಗಿ ರೋಗಿಯಾದಾಗಲೂ ಅವನ ಮೇಲೆ ಸಿಟ್ಟಾಗಿದ್ದಾಳೆ. ನೀನು ಈ ಚಾಕೊಲೇಟ್ ತಿನ್ನಬೇಕು. ಈ ಚಾಕೊಲೇಟ್ ತಿನ್ನುವುದು ಒಂದು ನಿಮಿಷದ ಕೆಲಸ, ಇದರಲ್ಲಿ ಶಿಕ್ಷೆಯಂತಹದ್ದು ಏನೂ ಇಲ್ಲ ಎಂದು ಅಭಿನವ್ ಹೇಳಿ ಅವಳ ಕೈಯಿಂದ ಆ ಚಾಕೊಲೇಟ್ ತೆಗೆದುಕೊಳ್ಳಲು ಪ್ರಾರಂಭಿಸಿದನು. ಆದರೆ ಅದಿತಿ ತನ್ನ ಕೈಯನ್ನು ಹಿಂದೆ ತೆಗೆದುಕೊಂಡು, ಈ ಚಾಕೊಲೇಟ್ ತಿನ್ನುವುದು ಅಷ್ಟು ಸುಲಭವಲ್ಲ, ಏಕೆಂದರೆ ನೀನು ಈ ಚಾಕೊಲೇಟನ್ನು ಒಬ್ಬನೇ ತಿನ್ನುವುದಿಲ್ಲ, ನಾನು ಕೂಡ ನಿನ್ನೊಂದಿಗೆ ತಿನ್ನುತ್ತೇನೆ. ಆದರೆ ಚಾಕೊಲೇಟ್ ಒಂದೇ ಇರುವುದರಿಂದ ನಾವು ಒಟ್ಟಿಗೆ ತಿನ್ನಬೇಕು ಎಂದಳು. ಅದು ಹೇಗೆ ಎಂದು ಅಭಿನವ್ ಏನೂ ಗೊತ್ತಿಲ್ಲದವರಂತೆ ಕೇಳಿದನು. ಆದರೆ ಅವನಿಗೆ ತನ್ನ ಕುಚೇಷ್ಟೆಯ ಹುಡುಗಿಯ ಮನಸ್ಸಿನಲ್ಲಿ ಏನಿದೆ ಎಂದು ಗೊತ್ತಾಗಿತ್ತು. ಮತ್ತು ನೋಡ ನೋಡುತ್ತಾ ಅದಿತಿ ಆ ಚಾಕೊಲೇಟನ್ನು ಅದರ ಹೊದಿಕೆಯಿಂದ ತೆಗೆದು ತನ್ನ ಬಾಯಿಯಲ್ಲಿ ಇರಿಸಿದಳು. ಚಾಕೊಲೇಟ್ನ ಅರ್ಧ ಭಾಗ ಅವಳ ಬಾಯಿಯಲ್ಲಿತ್ತು ಮತ್ತು ಅರ್ಧ ಅವನ ಕಡೆಗೆ ಇತ್ತು. ಅಭಿನವ್ ಆಶ್ಚರ್ಯದಿಂದ ಅವಳನ್ನು ನೋಡಿದಾಗ ಅದಿತಿ ತನ್ನ ಬೆರಳಿನಿಂದ ಅವನಿಗೆ ಆ ಚಾಕೊಲೇಟ್ ತಿನ್ನಲು ಸನ್ನೆ ಮಾಡಿದಳು. ಅಭಿನವ್ ಕೂಡ ನಗುತ್ತಾ ಆ ಚಾಕೊಲೇಟ್ನ ಅರ್ಧ ಭಾಗವನ್ನು ತನ್ನ ಬಾಯಿಯಲ್ಲಿ ಇರಿಸಲು ಮುಂದೆ ಬಂದನು. ಅದಿತಿಯ ಕಣ್ಣುಗಳ ಮುಂದೆ ಮಸುಕಾದ ಚಿತ್ರಗಳು ಬರುತ್ತಿದ್ದವು. ಅದರಲ್ಲಿ ಅವಳು ಒಬ್ಬ ವ್ಯಕ್ತಿಯೊಂದಿಗೆ ಇದೇ ರೀತಿ ಏನೋ ಮಾಡುತ್ತಿರುವಂತೆ ಕಾಣಿಸುತ್ತಿತ್ತು. ಅವಳು ತಕ್ಷಣವೇ ತನ್ನ ಒಂದು ಕೈಯನ್ನು ತನ್ನ ತಲೆಯ ಮೇಲೆ ಇರಿಸಿದಳು. ಅಭಿನವನ ಕಣ್ಣುಗಳು ತೆರೆದಿದ್ದವು. ಅವಳು ಹಾಗೆ ಮಾಡುತ್ತಿರುವುದನ್ನು ನೋಡಿ ಅಭಿನವ್ ಬೇಗನೆ ಅದಿತಿಯ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡನು. ಅದಿತಿಯ ತಲೆಯಲ್ಲಿ ತೀವ್ರವಾದ ನೋವು ಕಾಣಿಸಿಕೊಂಡಿತ್ತು. ಅದು ಅವಳ ಮುಖದಲ್ಲೂ ಕಾಣಿಸುತ್ತಿತ್ತು. ಅಭಿನವ್ಗೆ ಇದೆಲ್ಲ ಯಾಕೆ ಆಗುತ್ತಿದೆ ಎಂದು ತಿಳಿದಿತ್ತು. ಏಕೆಂದರೆ ಅವಳಿಗೆ ಭೂತಕಾಲದ ಕೆಲವು ನೆನಪುಗಳು ಮರುಕಳಿಸಿರಬಹುದು. ಅವನು ತಕ್ಷಣವೇ ಅದಿತಿಯನ್ನು ತನ್ನ ಬಾಹುಗಳಲ್ಲಿ ತುಂಬಿಕೊಂಡು ಅವಳ ತಲೆಯನ್ನು ತನ್ನ ಭುಜದ ಮೇಲೆ ಇರಿಸಿ ನಿಧಾನವಾಗಿ ಒತ್ತತೊಡಗಿದನು. ನನ್ನ ತಲೆ ತುಂಬ ನೋಯುತ್ತಿದೆ, ನನ್ನಿಂದ ಸಹಿಸಲು ಆಗುತ್ತಿಲ್ಲ ಎಂದು ಅದಿತಿ ನೋವಿನಿಂದ ನರಳಿದಾಗ ಅವಳ ನೋವಿನ ಧ್ವನಿ ಅಭಿನವ್ಗೂ ನೋವುಂಟು ಮಾಡಿತು. ಅವನು ಅವಳನ್ನು ಇನ್ನಷ್ಟು ತನ್ನ ಬಾಹುಗಳಲ್ಲಿ ಸೆಳೆದುಕೊಂಡು ಅವಳ ಹಣೆಯನ್ನು ಮುದ್ದಿಸಿದನು. ನಿಧಾನವಾಗಿ ಅದಿತಿಯ ನೋವು ಕಡಿಮೆಯಾಗುತ್ತಿತ್ತು ಮತ್ತು ಅವಳು ನಿದ್ರೆಗೆ ಜಾರುತ್ತಿದ್ದಳು. ಅಭಿನವ್ ಆ ಕ್ಷಣದಲ್ಲಿ ತನ್ನನ್ನು ತಾನು ತುಂಬಾ ಅಸಹಾಯಕ ಎಂದು ಭಾವಿಸುತ್ತಿದ್ದನು. ಏಕೆಂದರೆ ತನ್ನ ಪ್ರಾಣ ನೋವಿನಲ್ಲಿರುವುದನ್ನು ನೋಡಿ ಅವಳಿಗೆ ಯಾವುದೇ ಔಷಧಿಯನ್ನು ಕೊಡಲು ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅವನಿಗೆ ಅವಳ ನೋವನ್ನು ತಾನೇ ತೆಗೆದುಕೊಂಡು ಅದಕ್ಕೆ ಬದಲಾಗಿ ಜಗತ್ತಿನ ಎಲ್ಲ ಸಂತೋಷವನ್ನು ಕೊಡಲು ಸಾಧ್ಯವಾಗಿದ್ದರೆ ಎಂದು ಅನಿಸುತ್ತಿತ್ತು. ಅದಿತಿ ಗಾಢ ನಿದ್ರೆಗೆ ಜಾರಿದಾಳೆ ಎಂದು ಅವನಿಗೆ ಅನಿಸಿದಾಗ ಅವನು ಅವಳನ್ನು ತನ್ನ ಪಕ್ಕದಲ್ಲಿ ಮಲಗಿಸಿದನು ಮತ್ತು ಅವಳ ಬಟ್ಟೆಗಳನ್ನು ಸ್ವಲ್ಪ ಸಡಿಲಗೊಳಿಸಿದನು. ಇದರಿಂದ ಅವಳು ಚೆನ್ನಾಗಿ ನಿದ್ರಿಸಬಹುದಾಗಿತ್ತು. ಅವಳನ್ನು ತನ್ನ ಬಾಹುಗಳಲ್ಲಿ ಚೆನ್ನಾಗಿ ತುಂಬಿಕೊಂಡು ಅವನು ಕೂಡ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ಅವನ ಕಣ್ಣುಗಳಿಗೆ ನಿದ್ರೆ ಇರಲಿಲ್ಲ. ಆದರೆ ಅದಿತಿ ತನ್ನ ಬಳಿ ಇದ್ದಾಳೆ ಎಂಬ ಸಮಾಧಾನ ಅವನಿಗೆ ನಿರಾಳತೆ ನೀಡುತ್ತಿತ್ತು ಮತ್ತು ಸ್ವಲ್ಪ ಸಮಯದಲ್ಲೇ ಅವನಿಗೂ ನಿದ್ರೆ ಬಂತು. ಬೆಳಿಗ್ಗೆ ಅಭಿನವ್ ಕಣ್ಣು ತೆರೆದಾಗ ಅದಿತಿ ಇನ್ನೂ ಆರಾಮವಾಗಿ ಮಲಗಿದ್ದಳು. ಅವನು ಅವಳ ಹಣೆಗೆ ಅತ್ಯಂತ ಪ್ರೀತಿಯಿಂದ ಮುತ್ತಿಟ್ಟು ಅವಳಿಂದ ದೂರವಾದನು. ಆದರೆ ಅವನು ಎದ್ದ ತಕ್ಷಣ ಅದಿತಿ ಅವನ ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡು, ದಯವಿಟ್ಟು ಎಲ್ಲಿಗೂ ಹೋಗಬೇಡ, ನನಗೆ ಇನ್ನೂ ನಿದ್ರೆ ಬರುತ್ತಿದೆ, ಆದರೆ ನೀನು ಎಲ್ಲಿಗಾದರೂ ಹೋದರೆ ನನ್ನ ನಿದ್ರೆ ಕೂಡ ಹೋಗುತ್ತದೆ ಎಂದಳು. ನಾನು ಹೋದರೆ ನಿನ್ನ ನಿದ್ರೆ ಏಕೆ ಹೋಗುತ್ತದೆ ಎಂದು ಅಭಿನವ್ ನಗುತ್ತಾ ಕೇಳಿದನು. ಗೊತ್ತಿಲ್ಲ, ಆದರೆ ನನ್ನ ನೆಮ್ಮದಿ ನಿನ್ನಿಂದ ಮಾತ್ರ ಇದೆ ಎಂದು ಅನಿಸುತ್ತಿದೆ. ಅದಿತಿ ತನ್ನ ಮಾತನ್ನು ಹೇಳಿಬಿಟ್ಟಳು. ಆದರೆ ಅಭಿನವ್ಗೆ ಅವಳು ಈ ಮಾತನ್ನು ನಿದ್ರೆಯಲ್ಲಿ ಹೇಳಿದಳೋ ಅಥವಾ ಎಚ್ಚರದಲ್ಲೋ ಎಂದು ಅರ್ಥವಾಗಲಿಲ್ಲ. ಅವನು ತನ್ನ ಬೇಬಿ ಡಾಲ್ನನ್ನೇ ನೋಡುತ್ತಿದ್ದನು. ಅವಳು ಕೆಲವೊಮ್ಮೆ ಬೇಬಿ ಡಾಲ್ ಆಗುತ್ತಾಳೆ ಮತ್ತು ಕೆಲವೊಮ್ಮೆ ಕುಚೇಷ್ಟೆಯ ಹುಡುಗಿ ಆಗುತ್ತಾಳೆ.
ಯಾವಾಗ ಅವಳ ಮನಸ್ಸು ಬದಲಾಗುತ್ತದೆ ಮತ್ತು ಅವಳು ಯಾವ ಕಿಡಿಗೇಡಿತನವನ್ನು ಮಾಡುತ್ತಾಳೆ ಎಂದು ತಿಳಿದಿರಲಿಲ್ಲ. ಹಾಗೆ ನಿನ್ನೆ ರಾತ್ರಿ ಚಾಕೊಲೇಟ್ ತುಂಬಾ ಸಿಹಿಯಾಗಿತ್ತು, ಜೇನುತುಪ್ಪದ ಹಾಗೆ ಎಂದು ಅಭಿನವ್ ಹೇಳಿದಾಗ ಅದಿತಿ ಬೇಗ ಬೇಗನೆ ತನ್ನ ಕಣ್ಣುಗಳನ್ನು ತೆರೆದಳು. ನಿನ್ನೆ ಅಭಿನವ್ಗೆ ತಾನು ಯಾವ ಶಿಕ್ಷೆ ನೀಡಿದ್ದಳು ಎಂದು ಅವಳಿಗೆ ನೆನಪಾಯಿತು. ಅವಳು ತನ್ನ ತುಟಿಗಳನ್ನು ತನ್ನ ಹಲ್ಲುಗಳ ಕೆಳಗೆ ಒತ್ತಿ ಹಿಡಿದಳು. ಅವಳ ಕಣ್ಣುಗಳು ಅಭಿನವನ ಮುಖದ ಮೇಲೆ ನೆಲೆಸಿದ್ದವು ಮತ್ತು ಅವನ ಮುಖದ ಮೇಲಿನ ಮುಗ್ಧತೆ ಅಭಿನವನ ಕಣ್ಣುಗಳಲ್ಲಿ ತುಂಬಾ ಆಕರ್ಷಕವಾಗಿ ಕಾಣಿಸುತ್ತಿತ್ತು. ನಿಜವಾಗಿಯೂ ಆ ಚಾಕೊಲೇಟ್ ನಿಮಗೆ ಅಷ್ಟು ಸಿಹಿಯಾಗಿತ್ತಾ? ಆದರೆ ಚಾಕೊಲೇಟ್ ಕಹಿಯಾಗಿರುತ್ತದೆ ಅಲ್ವಾ ಎಂದು ಅದಿತಿ ಹೇಳಿದಾಗ ಅಭಿನವ್ ತನ್ನ ಮೂಗನ್ನು ಅವಳ ಮೂಗಿಗೆ ತಿಕ್ಕಿ, ಆದರೆ ಈ ಚಾಕೊಲೇಟ್ ಸಂಪೂರ್ಣವಾಗಿ ಜೇನುತುಪ್ಪದ ಹಾಗೆ ಇತ್ತು ಮತ್ತು ಈಗ ಈ ಜೇನುತುಪ್ಪ ನನಗೆ ಎಷ್ಟು ಇಷ್ಟವಾಗಿದೆ ಅಂದರೆ ನಿನ್ನ ಹೆಸರನ್ನು ಜೇನುತುಪ್ಪ ಎಂದು ಇಡಬೇಕು ಅನ್ನಿಸುತ್ತದೆ ಎಂದನು. ಅವನ ಮಾತನ್ನು ಕೇಳಿ ಅದಿತಿಯ ಕಣ್ಣುಗಳು ದೊಡ್ಡದಾದವು ಮತ್ತು ತುಟಿಗಳ ಮೇಲೆ ಒಂದು ದೊಡ್ಡ ನಗು ಮೂಡಿತು. ಈಗ ನೀವು ನನ್ನನ್ನು ಜೇನುತುಪ್ಪ ಎಂದು ಕರೆಯುತ್ತೀರಾ ಎಂದು ಅವಳು ಉತ್ಸಾಹದಿಂದ ಕೇಳಿದಾಗ ಅಭಿನವ್ ಅವಳ ಮಾತನ್ನು ನಿಲ್ಲಿಸಿದನು. ಒಂದು ಕ್ಷಣಕ್ಕೆ ಅದಿತಿಯ ಕಣ್ಣುಗಳು ಆಶ್ಚರ್ಯದಿಂದ ಹಿಗ್ಗಿದ್ದವು. ಆದರೆ ಬೇಗನೆ ಅವಳ ಕಣ್ಣುಗಳು ನಿಧಾನವಾಗಿ ಮುಚ್ಚಿದವು ಮತ್ತು ಒಂದು ಸಮರ್ಪಣೆ ಅವಳ ಕಡೆಯಿಂದ ತಾನಾಗಿ ಅಭಿನವನ ಕಡೆಗೆ ಹೋಯಿತು. ಕೇವಲ ಸಮರ್ಪಣೆ ಮಾತ್ರವಲ್ಲ, ಆ ಭಾವನೆಯಲ್ಲಿ ಅವಳ ಸಂಪೂರ್ಣ ಜೊತೆ ಕೂಡ ಕರಗಿತ್ತು. ಬೆಳಗ್ಗಿನ ಆರಂಭ ಇಬ್ಬರು ಪರಸ್ಪರ ಪ್ರೀತಿಯಿಂದ ಮಾಡಿದರು. ಅಭಿನವ್ ಸ್ನಾನ ಮಾಡಿದ ನಂತರ ಅದಿತಿಯನ್ನು ಬಟ್ಟೆ ಹಾಕಿ ಸಿದ್ಧಪಡಿಸಿದನು. ಅವನ ಸ್ನಾನ ಇನ್ನೂ ಉಳಿದಿತ್ತು. ಅದಕ್ಕೂ ಮೊದಲು ಅವನಿಗೆ ಒಂದು ಫೋನ್ ಕರೆ ಬಂತು. ಅದನ್ನು ಸ್ವೀಕರಿಸುವುದು ಮುಖ್ಯವಾಗಿತ್ತು. ಆದರೆ ಅದಿತಿಯ ಮುಂದೆ ಅವನು ಫೋನ್ ತೆಗೆದುಕೊಳ್ಳಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಅವನು ಫೋನ್ ಸ್ವೀಕರಿಸಲು ಕೊಠಡಿಯಿಂದ ಹೊರಗೆ ಬಂದನು. ಈ ಫೋನ್ ಅವನ ವ್ಯಕ್ತಿಯಿಂದ ಬಂದಿತ್ತು. ಅವನು ರಘು, ನಾಗರ್, ಕಾಳಿಂದಿ ಮತ್ತು ತನಿ ಇವರನ್ನು ಸ್ವರ್ಗದ ಪ್ರವಾಸಕ್ಕೆ ಕರೆದೊಯ್ಯುತ್ತಿದ್ದನು. ಅಭಿನವ್ ಅವರಿಗೆ ಯಾವುದೇ ತೊಂದರೆ ಆಗಬಾರದು ಎಂದು ಹೇಳಿದ್ದನು. ಅಭಿನವ್ ಫೋನ್ ತೆಗೆದಾಗ ಆ ವ್ಯಕ್ತಿ ರಘುವಿನ ಆರೋಗ್ಯ ಈಗ ತುಂಬಾ ಹದಗೆಟ್ಟಿದೆ ಮತ್ತು ಬಹುಶಃ ಅವನು ಈಗ ಬದುಕುಳಿಯುವುದಿಲ್ಲ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಅಭಿನವ್ ನಗುತ್ತಾ, ಸರಿ, ಆಗಬೇಕಾದದ್ದು ಆಗುತ್ತದೆ, ಆದರೆ ನಿನ್ನ ಕಡೆಯಿಂದ ಯಾವುದೇ ಕೊರತೆ ಇರಬಾರದು. ಈ ಜಗತ್ತನ್ನು ಬಿಡುವಾಗ ಅವನು ಇಲ್ಲಿ ಮೋಜು ಮಸ್ತಿ ಮಾಡಿಲ್ಲ ಎಂದು ಅವನಿಗೆ ಅನಿಸಬಾರದು. ಉಳಿದದ್ದು ನಿನಗೆ ಏನು ಮಾಡಬೇಕು ಎಂದು ಗೊತ್ತಿದೆ ಎಂದು ಹೇಳಿ ಅಭಿನವ್ ಫೋನ್ ಕಟ್ ಮಾಡಿ ಕೊಠಡಿಯೊಳಗೆ ಹಿಂತಿರುಗಿದನು. ಆದರೆ ಅವನು ಕೊಠಡಿಯನ್ನು ಪ್ರವೇಶಿಸುತ್ತಿದ್ದಂತೆ ಅವನ ಕಣ್ಣುಗಳು ಆಶ್ಚರ್ಯದಿಂದ ಅಗಲವಾದವು. ಏಕೆಂದರೆ ಎದುರಿಗೆ ಅದಿತಿ ಅವನ ಕಬೋರ್ಡ್ನ ಮುಂದೆ ನೆಲದ ಮೇಲೆ ಕುಳಿತುಕೊಂಡಿದ್ದಳು ಮತ್ತು ಅವಳ ಕೈಯಲ್ಲಿ ಅವನ ಒಂದು ಶರ್ಟ್ ಇತ್ತು. ಅದನ್ನು ಕೆಡಿಸುವುದರಲ್ಲಿ ಅವಳು ಯಾವುದೇ ಕೊರತೆಯನ್ನು ಬಿಟ್ಟಿರಲಿಲ್ಲ. ಕತ್ತರಿಯಿಂದ ಅವಳು ಆ ಶರ್ಟ್ನ ಮುಂಭಾಗವನ್ನು ಸಂಪೂರ್ಣವಾಗಿ ಕತ್ತರಿಸಿದ್ದಳು. ಶರ್ಟನ್ನು ಕತ್ತರಿಸಿದ್ದಕ್ಕೆ ಅಭಿನವ್ಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಅವನ ಬೇಬಿಡಾಲ್ ಬೇಕಿದ್ದರೆ ಅವನನ್ನೇ ಕತ್ತರಿಸಬಹುದು. ಆದರೆ ಅವನಿಗೆ ಒಂದು ಆತಂಕವಿತ್ತು, ಅವಳು ಆ ಶರ್ಟನ್ನು ಹಾಕಿಕೊಳ್ಳಲು ಹೇಳುತ್ತಾಳೆಯೋ ಎಂದು. ಏಕೆಂದರೆ ಆ ಸಮಯದಲ್ಲಿ ಆ ಶರ್ಟ್ನ ಪರಿಸ್ಥಿತಿ ಹೇಗಿತ್ತು ಎಂದರೆ ಯಾವುದೇ ಭಿಕ್ಷುಕ ಕೂಡ ಅದನ್ನು ತಿರಸ್ಕರಿಸುತ್ತಿದ್ದನು. ಅವುಗಳನ್ನು ಗಂಟಲಲ್ಲಿ ಇಳಿಸುತ್ತಾ ಅವನು ಅದಿತಿಯ ಬಳಿಗೆ ಬಂದಾಗ ಅದಿತಿ ಕೂಡ ಅವನನ್ನು ನೋಡಿ ತಕ್ಷಣ ಎದ್ದು ನಿಂತಳು ಮತ್ತು ತನ್ನ ಕೈಗಳಲ್ಲಿ ಹಿಡಿದಿದ್ದ ಶರ್ಟನ್ನು ಅವನ ಕಡೆಗೆ ನೀಡುತ್ತಾ ಹೇಳಿದಳು. ಏನಾಯ್ತು, ನಿನಗೆ ಇಷ್ಟವಾಗಲಿಲ್ಲವೇ ಎಂದು ಅದಿತಿ ಅವನ ತಿರುಚಿದ ಮುಖವನ್ನು ನೋಡಿ ಅವಳು ಕೇಳಿದಾಗ ಅಭಿನವ್ ಬಲವಂತವಾಗಿ ನಗುತ್ತಾ ಆ ಶರ್ಟನ್ನು ಅವಳ ಕೈಗಳಿಂದ ತೆಗೆದುಕೊಂಡು, ಇಲ್ಲ, ಹಾಗೇನೂ ಇಲ್ಲ, ಆದರೆ ನಾನು ಈ ಶರ್ಟ್ ಧರಿಸಿದರೆ ನಿನ್ನ ಅಭಿನವ್ ಅವರು ಕೋಪ ಮಾಡಿಕೊಳ್ಳುತ್ತಾರೋ ಎಂದು ಯೋಚಿಸುತ್ತಿದ್ದೆ ಎಂದನು. ಇಲ್ಲ, ಹಾಗೆ ಆಗುವುದಿಲ್ಲ, ಏಕೆಂದರೆ ಅವರು ನನ್ನ ಯಾವುದೇ ವಿಷಯಕ್ಕೂ ಕೋಪ ಮಾಡಿಕೊಳ್ಳುವುದಿಲ್ಲ. ಈ ಶರ್ಟ್ ನಿನಗೆ ನಾನು ಕೊಡುತ್ತಿದ್ದೇನೆ, ಹಾಗಾಗಿ ಅವರಿಗೂ ಯಾವುದೇ ತೊಂದರೆ ಇರುವುದಿಲ್ಲ. ಬೇಗ ಹೋಗು, ಬೇಗ ಹೋಗು ಮತ್ತು ಇದನ್ನು ಧರಿಸಿ ಬಾ, ಇಲ್ಲದಿದ್ದರೆ ನಿನಗೆ ತುಂಬಾ ತೊಂದರೆ ಆಗುತ್ತದೆ. ಅದಿತಿಯ ಮಾತು ಕೇವಲ ಮಾತು ಆಗಿರಲಿಲ್ಲ, ಅದು ಒಂದು ಬೆದರಿಕೆಯಾಗಿತ್ತು. ಅಭಿನವ್ ಆ ಶರ್ಟನ್ನು ತೆಗೆದುಕೊಂಡು ಬಾತ್ರೂಮ್ಗೆ ಹೋದನು. ಬಾತ್ರೂಮ್ಗೆ ಬಂದು ಅವನು ಆ ಶರ್ಟನ್ನು ತನ್ನ ಕೈಗಳಲ್ಲಿ ಹಿಡಿದು ತನ್ನ ಮುಖದ ಮುಂದೆ ಇರಿಸಿದಾಗ ಅದರಲ್ಲಿ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಕಾಲರನ್ನು ಹೊರತುಪಡಿಸಿ ಆ ಶರ್ಟ್ನಲ್ಲಿ ಬೇರೇನೂ ಉಳಿದಿರಲಿಲ್ಲ. ಈಗ ನನ್ನ ಹೆಂಡತಿ ಈ ಶರ್ಟ್ ಧರಿಸಿ ಹೊರಗೆ ಹೋಗಲು ಹೇಳದೆ ದಯೆ ತೋರಲಿ ಎಂದು ಅಭಿನವ್ ಮನದಲ್ಲೇ ಅಂದುಕೊಂಡಾಗ ಹೊರಗಿನಿಂದ ಅದಿತಿಯ ಧ್ವನಿ ಕೇಳಿ ಬಂತು. ಬೇಗ ಮಾಡು ಬಾಡಿಗಾರ್ಡ್, ನನಗೆ ನಿನ್ನೊಂದಿಗೆ ಮಾರುಕಟ್ಟೆಗೂ ಹೋಗಬೇಕು. ಅವಳ ಮಾತನ್ನು ಕೇಳಿ ಅಭಿನವ್ಗೆ ತನ್ನ ಉಸಿರು ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಅನಿಸಿತು. ಅವನು ತನ್ನ ಹಣೆಯನ್ನು ಬಡಿದುಕೊಂಡು ಸ್ನಾನ ಮಾಡಲು ಪ್ರಾರಂಭಿಸಿದನು. ಅವನು ಸ್ನಾನ ಮಾಡಿ ಹೊರಗೆ ಬಂದಾಗ ಅವನಿಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಶರ್ಟ್ ಮಾತ್ರವಲ್ಲ, ಈಗ ಅಭಿನವ್ನ ಪ್ಯಾಂಟ್ ಕೂಡ ಅದಿತಿಯ ಕೈಯಲ್ಲಿ ಇತ್ತು ಮತ್ತು ಅದರ ಸ್ಥಿತಿ ಶರ್ಟ್ಗಿಂತಲೂ ಕೆಟ್ಟದಾಗಿತ್ತು. ಯಾವಾಗಲೂ ಹಾಟ್ ಮತ್ತು ಸೆಕ್ಸಿಯಾಗಿ ಕಾಣಿಸುತ್ತಿದ್ದ ಅಭಿನವ್ ಈಗ ಕೋತಿಯಂತೆ ಕಾಣಿಸತೊಡಗಿದ್ದನು. ಅವನಿಗೆ ತನ್ನ ಸ್ಥಿತಿ ಕಂಡು ಅಳುವಂತಾಗಿತ್ತು ಮತ್ತು ಅದಿತಿಯ ಮುಗ್ಧತೆಯ ಮೇಲೆ ಪ್ರೀತಿ ಬರುತ್ತಿತ್ತು. ಏಕೆಂದರೆ ಅವನ ಬೇಬಿಡಾಲ್ನ ತುಂಟತನಗಳು ಕೊನೆಯೇ ಆಗುತ್ತಿರಲಿಲ್ಲ. ಅವನು ಇನ್ನು ಅವಳು ಏನು ತಾನೇ ಮಾಡುತ್ತಾಳೆ ಎಂದು ಯೋಚಿಸಿದ ತಕ್ಷಣ ಅವಳು ಏನಾದರೂ ವಿಚಿತ್ರವಾದದನ್ನು ಮಾಡುತ್ತಿದ್ದಳು. ಇದರಿಂದ ಅಭಿನವನ ಯೋಚನೆಗಳು ಕೊನೆಗೊಂಡು ಸಮಸ್ಯೆಗಳು ಪ್ರಾರಂಭವಾಗುತ್ತಿದ್ದವು. ನಾನು ಇದನ್ನು ಕೂಡ ಹಾಕಿಕೊಳ್ಳಬೇಕೇ ಎಂದು ಅಭಿನವ್ ಕೇಳಿದಾಗ ಅದಿತಿ ಕಣ್ಣೆತ್ತಿ ಅವನ ಕಡೆಗೆ ನೋಡಿದಳು. ಅವಳು ಆ ಶರ್ಟ್ನಲ್ಲಿ ಅವನನ್ನು ನೋಡಿ ಜೋರಾಗಿ ನಗಲು ಪ್ರಾರಂಭಿಸಿದಳು. ಅವಳು ಅಭಿನವನನ್ನು ನೋಡಿ ನಗುತ್ತಲೇ ಇದ್ದಳು ಮತ್ತು ಅಭಿನವ್ ಅವಳ ನಗುವಿನಲ್ಲಿ ಕಳೆದು ಹೋಗಿ ಮಂದವಾಗಿ ನಗುತ್ತಿದ್ದನು. ತನ್ನ ಬೇಬಿಡಾಲ್ನ ನಗುವನ್ನು ನೋಡಲು ಅವನು ಶಾಶ್ವತವಾಗಿ ಕೋತಿಯಾಗಲು ಸಿದ್ಧನಾಗಿದ್ದನು. ಹಾಗಿದ್ದ ಮೇಲೆ ಈ ಶರ್ಟ್ ಧರಿಸುವುದು ಏನು ದೊಡ್ಡ ವಿಷಯವಾಗಿತ್ತು? ಹೌದು, ನೀನು ಕೋತಿಯಂತೆ ಕಾಣಿಸುತ್ತಿದ್ದೀಯಾ ಎಂದು ಅದಿತಿ ನಗುತ್ತಾ ಹೇಳಿದಳು ಮತ್ತು ಇದ್ದಕ್ಕಿದ್ದಂತೆ ಅವಳ ಕಾಲು ಜಾರಿತು. ಅವಳು ನಗುತ್ತಾ ಬೀಳಲು ಹೊರಟಳು. ಆದರೆ ಅಭಿನವ್ ಬೇಗನೆ ಮುಂದೆ ಬಂದು ಅವಳನ್ನು ಹಿಡಿದು ತನ್ನ ಬಾಹುಗಳಲ್ಲಿ ತಬ್ಬಿಕೊಂಡನು. ಅದಿತಿ ಇದ್ದಕ್ಕಿದ್ದಂತೆ ಹೆದರಿ ಹೋದಳು. ಅವಳ ಹೃದಯ ಬಡಿತ ಹೆಚ್ಚಾಗಿತ್ತು. ಇಬ್ಬರ ಕಣ್ಣುಗಳು ಪರಸ್ಪರ ಭೇಟಿಯಾದವು. ಈಗ ಅದಿತಿಯ ನಗು ಸಂಪೂರ್ಣವಾಗಿ ನಿಂತು ಹೋಗಿತ್ತು. ಕೋತಿಯಂತೆ ಕಾಣಿಸುತ್ತಿದ್ದ ವ್ಯಕ್ತಿ ಇದ್ದಕ್ಕಿದ್ದಂತೆ ಅದಿತಿಗೆ ತುಂಬಾ ಹಾಟ್ ಆಗಿ ಕಾಣಿಸುತ್ತಿದ್ದನು. ಅವನನ್ನು ತನ್ನ ಬಳಿ ಇರುವುದನ್ನು ಅನುಭವಿಸಿ ಅವಳಿಗೆ ಬೆವರು ಸುರಿಯಲು ಪ್ರಾರಂಭಿಸಿತು. ಅಭಿನವ್ ಅವಳನ್ನು ನೇರವಾಗಿ ನಿಲ್ಲಿಸಿ ನಿಧಾನವಾಗಿ ಗೋಡೆಯ ಬಳಿಗೆ ಕರೆದೊಯ್ದು ತನ್ನ ಕೈಗಳನ್ನು ಅವಳ ಸೊಂಟದ ಮೇಲೆ ಇರಿಸಿ ತನ್ನ ತುಟಿಗಳನ್ನು ಅವಳ ತುಟಿಗಳ ಬಳಿ ತಂದು, ಈಗ ಹೇಳು, ನಾನು ಹೇಗೆ ಕಾಣಿಸುತ್ತಿದ್ದೇನೆ? ಕೋತಿಯಂತೆ ಕಾಣಿಸುತ್ತಿದ್ದೇನಲ್ಲವೇ ಎಂದು ಕೇಳಿದನು. ಅವನ ಪ್ರಶ್ನೆಯನ್ನು ಕೇಳಿ ಅದಿತಿ ತನ್ನ ತಲೆಯನ್ನು ಇಲ್ಲ ಎಂದು ಅಲ್ಲಾಡಿಸಿ ಸಂಪೂರ್ಣವಾಗಿ ಮಾರಕನಂತೆ ಕಾಣಿಸುತ್ತಿದ್ದೀಯ ಎಂದಳು. ಅಭಿನವ್ ನಗುತ್ತಾ, ಅವಳನ್ನು ಬಿಟ್ಟು ಅದಿತಿ ವಿನ್ಯಾಸಗೊಳಿಸಿದ ಪ್ಯಾಂಟನ್ನು ಧರಿಸಲು ಪ್ರಾರಂಭಿಸಿದನು. ನಂತರ ಅವನು ಕನ್ನಡಿಯ ಎದುರು ನಿಂತು ಅದಿತಿಯನ್ನು ನೋಡುತ್ತಾ ಪರ್ಫ್ಯೂಮ್ ಹಾಕಲು ಪ್ರಾರಂಭಿಸಿದನು. ಅದಿತಿಯ ಕಣ್ಣುಗಳು ಅವನ ಮೇಲೆ ನೆಲೆಸಿದ್ದವು. ಈ ಸಮಯದಲ್ಲಿ ಅಭಿನವ್ ಅವಳನ್ನು ಸಂಪೂರ್ಣವಾಗಿ ತನ್ನ ವಶಕ್ಕೆ ತೆಗೆದುಕೊಂಡಂತೆ ಅನಿಸುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಒಂದು ಅಮಲು ತುಂಬಿತ್ತು. ಹೋಗೋಣ ಎಂದು ಅಭಿನವ್ ಹೇಳಿದಾಗ ಅದಿತಿ ಇದ್ದಕ್ಕಿದ್ದಂತೆ ಒಂದು ಕನಸಿನಿಂದ ಹೊರಬಂದಂತೆ ಆದಳು ಮತ್ತು ಅವಳ ಭಾವನೆಗಳನ್ನು ನೋಡಿ ಅಭಿನವ್ ಮನದಲ್ಲೇ ಅಂದುಕೊಳ್ಳುತ್ತಿದ್ದನು, ಬೇಬಿ ಡಾಲ್, ನೀನು ಕೂಡ ತುಂಬಾ ಕಾಮಿ. ನಿನ್ನ ಅಭಿನವ್ ಅವರು ಇಲ್ಲದಿದ್ದಾಗ ನಿನ್ನ ಬಾಡಿಗಾರ್ಡ್ನನ್ನೇ ಅಪ್ಪಿಕೊಳ್ಳಲು ಪ್ರಾರಂಭಿಸಿದ್ದೀಯ. ತೊಂದರೆ ಇಲ್ಲ, ನಿನ್ನ ಬಾಡಿಗಾರ್ಡ್ ನಾನು ಇರುವವರೆಗೂ ಯಾವುದೇ ತೊಂದರೆ ಇಲ್ಲ. ಆದರೆ ಹೌದು, ಒಂದು ವೇಳೆ ನೀನು ಬೇರೆಯವರಿಗಾಗಿ ಹೀಗೆ ಮಾಡಿದರೆ ಆ ದಿನ ನಿನ್ನ ಮತ್ತು ನನ್ನ ಇಬ್ಬರ ಕೊನೆಯ ದಿನವಾಗಿರುತ್ತದೆ. ಅಭಿನವನ ಕಣ್ಣುಗಳಲ್ಲಿ ಈ ಸಮಯದಲ್ಲಿ ತನ್ನ ಬೇಬಿ ಡಾಲ್ಗಾಗಿ ಒಂದು ಹುಚ್ಚುತನವಿತ್ತು. ಅದಿತಿ ತನ್ನ ತಲೆಯನ್ನು ಆಯಿತು ಎಂದು ಅಲ್ಲಾಡಿಸಿ ಕೊಠಡಿಯಿಂದ ಹೊರಗೆ ಬರಲು ಪ್ರಾರಂಭಿಸಿದಳು. ಆದರೆ ನಂತರ ಅವಳು ತಿರುಗಿ ಅಭಿನವನ ಕಡೆಗೆ ನೋಡಿದಾಗ ಮತ್ತೊಮ್ಮೆ ಅವಳ ಹೃದಯ ಬಡಿತ ಹೆಚ್ಚಾಯಿತು. ಅಭಿನವ್ ಮುಂದೆ ಬಂದು ನಗುತ್ತಾ ಅವಳ ಕೈ ಹಿಡಿದು ಅವಳನ್ನು ಕೆಳಗೆ ಕರೆತಂದನು. ಎಲ್ಲ ಸೇವಕರು ದೊಡ್ಡ ದೊಡ್ಡ ಕಣ್ಣುಗಳನ್ನು ಮಾಡಿ ಅಭಿನವನನ್ನು ನೋಡುತ್ತಿದ್ದರು. ಯಾವ ವ್ಯಕ್ತಿ ತನ್ನ ಬಟ್ಟೆಗಳನ್ನು ಅಷ್ಟು ಅಚ್ಚುಕಟ್ಟಾಗಿ ಧರಿಸುತ್ತಿದ್ದನೋ ಇಂದು ಅವನ ಬಟ್ಟೆಗಳನ್ನು ನೋಡಿ ಅವನು ಕೋತಿಗಳೊಂದಿಗೆ ಕುಸ್ತಿ ಮಾಡಿ ಬಂದಿರುವಂತೆ ಅಥವಾ ಯಾರೋ ದೊಡ್ಡ ಆಸಕ್ತಿಯಿಂದ ಅವನ ಬಟ್ಟೆಗಳನ್ನು ಎಳೆದು ಹರಿದಿರುವಂತೆ ಕಾಣಿಸುತ್ತಿತ್ತು. ಆದರೆ ಅಭಿನವ್ ಎಲ್ಲರನ್ನೂ ನಿರ್ಲಕ್ಷಿಸಿದನು. ಅವನ ಬೇಬಿಡಾಲ್ ಸಂತೋಷವಾಗಿದ್ದರೆ ಬೇರೆಯವರ ಭಾವನೆಗಳಿಂದ ಅವನಿಗೆ ಯಾವುದೇ ವ್ಯತ್ಯಾಸವಿರಲಿಲ್ಲ. ಅವನು ಅವಳನ್ನು ಊಟದ ಮೇಜಿನ ಮೇಲೆ ಕುಳಿತು ಉಪಹಾರ ಮಾಡಲು ಹೇಳುತ್ತಿದ್ದನು. ಆದರೆ ಅದಿತಿಯ ಹಠ ಏನಿತ್ತೆಂದರೆ ಹೊರಗಿನ ಹೋಟೆಲ್ನಲ್ಲಿಯೇ ಊಟ ಮಾಡಬೇಕು ಎಂದು. ಮತ್ತು ಮತ್ತೊಮ್ಮೆ ಅಭಿನವ್ ಅವಳ ಹಠದ ಮುಂದೆ ಸೋಲಬೇಕಾಯಿತು. ಇಬ್ಬರು ಮನೆಯಿಂದ ಹೊರಗೆ ಬಂದು ಕಾರಿನಲ್ಲಿ ಕುಳಿತುಕೊಂಡು ಯಾವುದೋ ಹೋಟೆಲ್ನಲ್ಲಿ ಊಟ ಮಾಡಲು ಹೊರಟರು. Hotel spoon of flavours. ಒಂದು ಮೇಜಿನ ಮೇಲೆ ಅಭಿನವ್ ಮತ್ತು ಅದಿತಿ ಕುಳಿತುಕೊಂಡು ತಮ್ಮ ಆರ್ಡರ್ ಮಾಡಿದ ಊಟಕ್ಕಾಗಿ ಕಾಯುತ್ತಿದ್ದರು ಮತ್ತು ಅಲ್ಲಿ ಕುಳಿತಿದ್ದ ಪ್ರತಿಯೊಬ್ಬರ ಕಣ್ಣುಗಳು ಆ ಇಬ್ಬರ ಮೇಲಿತ್ತು, ವಿಶೇಷವಾಗಿ ಅಭಿನವ್ ಮೇಲೆ. ಅಭಿನವನನ್ನು ತಿಳಿದವರು ಆಶ್ಚರ್ಯಗೊಂಡಿದ್ದರು ಮತ್ತು ತಿಳಿಯದವರು ಅವನ ಮೇಲೆ ಕರುಣೆ ಮತ್ತು ಕೋಪ ಎರಡನ್ನೂ ಹೊಂದಿದ್ದರು. ಯಾರೋ ಅವನನ್ನು ಭಿಕ್ಷುಕ ಎಂದು ಭಾವಿಸುತ್ತಿದ್ದರು. ಅವನ ಸ್ಥಿತಿ ಅವರಿಗಿಂತಲೂ ಹೆಚ್ಚು ಇತ್ತು. ಯಾರೋ ಕೋತಿಗಳ ರಾಜಕುಮಾರ ಎಂದು ಮತ್ತು ಯಾರೋ ಒಬ್ಬ ಹುಚ್ಚ ಎಂದು, ಅವನು ಹೇಗೆ ಹೀಗೆ ವಿಚಿತ್ರವಾದ ಬಟ್ಟೆಗಳನ್ನು ಧರಿಸಿ ಸಾರ್ವಜನಿಕ ಸ್ಥಳಕ್ಕೆ ಬಂದಿದ್ದಾನೆ ಎಂದು ಭಾವಿಸಿದ್ದರು. ಆದರೆ ಇದ್ದಕ್ಕಿದ್ದಂತೆ ಒಂದು ಹುಡುಗಿ ಆ ಇಬ್ಬರ ಬಳಿಗೆ ಬಂದು ಅಭಿನವನನ್ನು ದಿಟ್ಟಿಸಿ ನೋಡಲು ಪ್ರಾರಂಭಿಸಿದಳು. ಅಭಿನವ್ ಮೊದಲಿಗೆ ಆ ಹುಡುಗಿಯನ್ನು ನಿರ್ಲಕ್ಷಿಸಿದನು. ಆದರೆ ನಂತರ ತನ್ನ ಗಾಗಲ್ಸ್ ಅನ್ನು ಸರಿಪಡಿಸಿಕೊಂಡು ಅವಳ ಕಡೆಗೆ ನೋಡಿದನು. ಅವನು ಅವಳನ್ನು ಗುರುತಿಸಿದಂತೆ. ಅದೇ ಸಮಯದಲ್ಲಿ ವೇಟರ್ ಕೂಡ ಬಂದು ಮೇಜಿನ ಮೇಲೆ ಆಹಾರ ಇಡಲು ಪ್ರಾರಂಭಿಸಿದನು. ಆ ಹುಡುಗಿ ಇದ್ದಕ್ಕಿದ್ದಂತೆ ಅಭಿನವನ ಕೈ ಹಿಡಿದು ಅವನನ್ನು ಎಳೆದು ನಿಲ್ಲಿಸಿದಳು. ಆ ಹುಡುಗಿ ತನ್ನ ಮೇಲೆ ಬೀಳಬಹುದು ಎಂದು ಅಭಿನವ್ ಬೇಗನೆ ಎದ್ದು ನಿಂತನು. ಆಗ ಆ ಹುಡುಗಿ ನೋಡ ನೋಡುತ್ತಾ ಅಭಿನವನ ಎದೆಗೆ ಅಂಟಿಕೊಂಡಳು. ಆದರೆ ಅವಳು ಅವನ ಎದೆಗೆ ಅಂಟಿಕೊಳ್ಳುವುದನ್ನು ನೋಡಿ ಅದಿತಿಯ ಎದೆಯಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಹೊತ್ತಿಕೊಂಡಿತು. ಅವಳು ಕೋಪದಿಂದ ಆ ಇಬ್ಬರನ್ನು ನೋಡಲು ಪ್ರಾರಂಭಿಸಿದಳು. ಆ ಹುಡುಗಿ ಕೂಡ ಅಭಿನವನಿಂದ ದೂರವಾಗಿ ಅವನ ಕೆನ್ನೆಗಳನ್ನು ಮುತ್ತಿಡುತ್ತಾ, ತುಂಬಾ ಸಮಯವಾಯಿತು ಕಣ್ರಿ, ಆದರೆ ನಿಮ್ಮ ಹಾಟ್ನೆಸ್ ಮಾತ್ರ ಸಖತ್ತಾಗಿದೆ ಎಂದಳು.
ಪೈನಾಪಲ್ ರಾಯಿತದ ಪೂರ್ತಿ ಬಟ್ಟಲನ್ನು ಅದಿತಿ ಅವಳ ಮುಖದ ಮೇಲೆ ಎಸೆದಿದ್ದಳು. ಅಭಿನವ್ ತಕ್ಷಣವೇ ಆಶ್ಚರ್ಯದಿಂದ ಅದಿತಿಯ ಕಡೆಗೆ ನೋಡಿದನು. ಅದಿತಿ ಮೊದಲು ಅವನನ್ನು ಕೋಪದಿಂದ ದಿಟ್ಟಿಸಿ ನಂತರ ಆ ಹುಡುಗಿಯ ಕಡೆಗೆ ನೋಡುತ್ತಾ, ನನ್ನ ಬಾಡಿಗಾರ್ಡ್ನ ಹಾಟ್ನೆಸ್ ತುಂಬ ಚೆನ್ನಾಗಿದೆ, ಆದರೆ ನಿನ್ನ ಬಿಸಿ ತಾಪವನ್ನು ಈ ತಂಪು ತಂಪಾದ ರಾಯಿತದಿಂದ ತಂಪು ಮಾಡಿಕೊ ಮೂರ್ಖಳೆ ಎಂದಳು. ಚೈತನ್ಯ ತನ್ನ ಮುಖವನ್ನು ನ್ಯಾಪ್ಕಿನಿಂದ ಒರೆಸಿಕೊಳ್ಳುತ್ತಾ ಹೇಳಿದಳು. ಆದರೆ ಈ ಮಧ್ಯೆ ತನ್ನನ್ನು ಮೂರ್ಖ ಎಂದು ಕರೆದಿದ್ದರಿಂದ ಅದಿತಿಯ ಕೋಪ ಇನ್ನಷ್ಟು ಹೆಚ್ಚಾಯಿತು ಮತ್ತು ಅವಳು ಈಗ ಪನ್ನೀರ್ ಗ್ರೇವಿಯ ಬಟ್ಟಲನ್ನು ಎತ್ತಿಕೊಂಡು ನೇರವಾಗಿ ಅವಳ ತಲೆಯ ಮೇಲೆ ಹಾಕಿದಳು. ಕೋಪದಿಂದ ಚೈತನ್ಯ ಅವಳ ಕೈಗಳನ್ನು ಹಿಡಿದು, ನನ್ನೊಂದಿಗೆ ಹೀಗೆ ಮಾಡಲು ನಿನಗೆ ಧೈರ್ಯ ಹೇಗೆ ಬಂತು? ಅರೆ ಮೂರ್ಖ ಹುಡುಗಿ, ನೀನು ಎಷ್ಟು ಅಸಭ್ಯ ಎಂದಳು. ಅಭಿನವ್ ತಕ್ಷಣವೇ ಅದಿತಿಯ ಕೈಯನ್ನು ಚೈತನ್ಯಳ ಕೈಗಳಿಂದ ಬಿಡಿಸಿ ಅವಳನ್ನು ಕೋಪದಿಂದ ನೋಡಲು ಪ್ರಾರಂಭಿಸಿದನು. ಅವನು ಮೊದಲು ಅದಿತಿಯ ಕಡೆಗೆ ನೋಡಿದನು. ಅವಳು ಕೋಪದಿಂದ ಚೈತನ್ಯಳನ್ನು ದಿಟ್ಟಿಸುತ್ತಿದ್ದಳು. ಮುಂದುವರಿಯುವುದು.